ಪುಸ್ತಕಗಳನ್ನು ಓದುವುದು ಅಂದರೆ ಬರೀ ಅದು ಒಂದು ಹವ್ಯಾಸ ಮಾತ್ರ ಅಲ್ಲ, ಅಲ್ಲದೆ ನಮ್ಮ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ತುಂಬ ಒಂದು ವಿಶೇಷವಾದ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಲ್ಲಿ ನನ್ನ ಮಕ್ಕಳಿಗೂ ಸಹ ಪುಸ್ತಕಗಳನ್ನು ಓದಿಸ್ಬೇಕು, ಅದರಲ್ಲೂ ಕನ್ನಡ ಪುಸ್ತಕಗಳ ಮೇಲೆ ಆಸಕ್ತಿಯನ್ನು ಹೆಚ್ಚಿಸಬೇಕು ಅನ್ನೋದು ನನ್ನ ಬಹಳವಾದ ಆಸೆ. ಆದ್ದರಿಂದ ಅವರಿಗೆ ಮೊದಲನೆಯದಾಗಿ ಯಾವ ಪುಸ್ತಕವನ್ನು ಪರಿಚಯಿಸ್ಬೋದು ಅಂತ ಯೋಚನೆ ಮಾಡಬೇಕಾದ್ರೆ ನನಗೆ ದೊರೆತಂತಹ ಒಂದು ಅಮೂಲ್ಯವಾದ ಪುಸ್ತಕ ಅಕ್ಕಿ ಅಟೆಂಡೆನ್ಸ್, ಡಾಕ್ಟರ್ ಲೀಲಾ ಅಪ್ಪಾಜಿಯವರು ಬರೆದಿರುವಂತಹ ವೀರಲೋಕ ಪಬ್ಲಿಕೇಶನ್ಸ್ ರವರ ಅಕ್ಕಿ ಅಟೆಂಡೆನ್ಸ್ ಎಂಬ ಒಂದು ಪುಸ್ತಕ. ಇದು ಇದರಲ್ಲಿ ಅಂಥ ವಿಶೇಷತೆ ಏನಿದೆ ಮಕ್ಕಳಿಗೆ ತೋರಿಸುವಂಥದ್ದು ಅಂತ ಹೇಳೋದಾದರೆ, ಅದರಲ್ಲೂ ನನ್ನ ಮಕ್ಕಳು ಹಳ್ಳಿಯ ವಾತಾವರಣದಲ್ಲಿ ಬೆಳೀತಿರೋದ್ರಿಂದ ಅವರಿಗೆ ಪ್ರಾಣಿ ಪಕ್ಷಿಗಳು ಅಂದರೆ ತುಂಬಾ ಆಸಕ್ತಿ ಜಾಸ್ತಿ. ಆದ್ದರಿಂದ ನನ್ನ ಮಕ್ಕಳಿಗೆ ಈ ಪುಸ್ತಕ ತುಂಬಾ ಇಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಮೊದಲಿಗೆ ತೆಗೆದ್ರೆ ನಮ್ಮ ರಾಷ್ಟ್ರ ಪಕ್ಷಿಯ ಒಂದು ಅದ್ಭುತವಾದ ಚಿತ್ರಣವನ್ನು ಕೊಟ್ಟಿದ್ದಾರೆ ಈ ಪುಸ್ತಕದಲ್ಲಿ. ಇದೇ ಮೊದಲಿಗೆ ಮಕ್ಕಳನ್ನು ಸೆಳೆಯುತ್ತೆ ಆ ಪುಸ್ತಕದ ಕಡೆಗೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ತುಂಬ ವಿಚಿತ್ರವಾದ ಪಕ್ಷಿಗಳು ಪರಿಚಯ ಇದರಲ್ಲಿ ನಾವು ನೋಡ್ಬೋದಾಗಿದೆ. ವಿಚಿತ್ರನೇ ಅಂತಲೇ ಅನಿಸುತ್ತೆ ನನಗೆ ಒಂದೊಂದು ಪಕ್ಷಿಗಳನ್ನು ನೋಡಿದ್ರೆ. ಅದರಲ್ಲೂ ನನ್ನ ಮಕ್ಕಳಿಗೆ ತುಂಬಾ ಇಷ್ಟವಾದಂತಹ ಒಂದು ಪಕ್ಷಿ ಇದೆ ಇದರಲ್ಲಿ, ಅದನ್ನು ತೋರಿಸ್ತೀನಿ ಮುಂದೆ ನಾನು. ಇಲ್ಲಿ ನೋಡ್ತಾ ಹೋಗ್ಬೋದು ನೀವು. ತುಂಬ ನಾವು ಯಾವತ್ತೂ ನೋಡದೇ ಇರುವಂತಹ ಪಕ್ಷಿಗಳನ್ನು ಸಹ ಇದರಲ್ಲಿ ಸೆರೆ ಹಿಡಿದು ಮುದ್ರಣ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಪುಸ್ತಕ ಮಕ್ಕಳಿಗೆ ತುಂಬ ಆಸಕ್ತಿಯನ್ನು ಉಂಟು ಮಾಡುತ್ತೆ ಪುಸ್ತಕದ ಪುಟವನ್ನು ತಿರುವಿ ಹಾಕಲಿಕ್ಕೆ ಅಂತಲೇ ನನಗೆ ಅನಿಸುತ್ತೆ. ನೋಡಿ ಎಂತೆಂತಹ ಪಕ್ಷಿಗಳನ್ನು ನೋಡ್ಬೋದು ಅಂತ. ಈ ಪುಸ್ತಕವನ್ನು ಒಮ್ಮೆ ತರಿಸಿ ತಮ್ಮ ಮಕ್ಕಳಿಗೆ ಪರಿಚಯ ಮಾಡಿಕೊಡಿ. ಮೊಬೈಲ್ನ ಪರಿಚಯ ಮಾಡಿಕೊಡುವ ಬದಲು ಇಂತಹ ಪುಸ್ತಕಗಳನ್ನು ಪರಿಚಯಿಸಿಕೊಟ್ಟರೆ ಮಕ್ಕಳ ವ್ಯಕ್ತಿತ್ವ ವಿಕಸನದಲ್ಲಿ ವ್ಯಕ್ತಿತ್ವ ವಿಕಸನದಲ್ಲಿ ಪ್ರಮುಖ ಬದಲಾವಣೆಯನ್ನು ತರ್ಬೋದು ಅಂತಲೇ ಹೇಳ್ಬೋದು. ಈ ಈ ಕಾಲಘಟ್ಟದ ಮಕ್ಕಳನ್ನು ನೋಡಿದ್ರೆ ಯಾರಿಗೂ ಪುಸ್ತಕಗಳ ಆಸಕ್ತಿನೇ ಇಲ್ಲ ಇಲ್ಲ ಅಂತಲೇ ತೋ ಹೇಳ್ಬೋದು. ಅದರಲ್ಲೂ ಕನ್ನಡನ ಮರಿತಾನೇ ಇದ್ದಾರೆ ಎಷ್ಟೋ ಜನ ಮಕ್ಕಳು. ಕಾನ್ವೆಂಟ್ಗೆ ಸೇರಿ ಕನ್ನಡನೇ ಓದೋಕ್ಕೆ ಬರಲ್ಲ ಅಂತಾರೆ. ಆದ್ದರಿಂದ ಮೊದಲಿಂದನೇ ಕನ್ನಡ ಪುಸ್ತಕವನ್ನು ಪರಿಚಯಿಸಿದ್ರೆ ಕನ್ನಡನ ಉಳಿಸ್ಬೋದು, ಬೆಳೆಸ್ಬೋದು. ದಯವಿಟ್ಟು ಕನ್ನಡ ಪುಸ್ತಕಗಳನ್ನು ಪರಿಚಯಿಸೋದನ್ನು ರೂಢಿ ಮಾಡ್ಕೊಳ್ಳಿ ತಮ್ಮ ಮಕ್ಕಳಿಗೆ ಅಂತಲೇ ನಾನು ಕೇಳ್ಕೊತೀನಿ. ನೋಡಿ, ತುಂಬ ವಿಧವಾದ ಪಕ್ಷಿಗಳನ್ನು ಇದರಲ್ಲಿ ಕಾಣ್ಬೋದು. ಕೆಲವೊಂದು ನಮಗೆ ತಿಳಿದೇ ಇರ್ತವೆ, ಕೆಲವೊಂದು ನಮಗೆ ಗೊತ್ತಿಲ್ಲ. ನೋಡಿ, ಆಗಲೇ ಹೇಳಿದ್ನಲ್ಲ ನನ್ನ ಮಕ್ಕಳಿಗೆ ತುಂಬ ಇಷ್ಟವಾದಂಥ ಒಂದು ಪಕ್ಷಿ ಅಂತ. ನೋಡಿ, ಅದು ಇದೆ. ಇದರ ಕೊಕ್ಕಿನ ಒಂದು ವಿನ್ಯಾಸವನ್ನು ಗಮನಿಸಿ ತಾವು. ಚಮಚದ ರೀತಿ ಇದೆ, ಅದರಿಂದ ಇದರ ಹೆಸರೇ ಚಮಚ ಅಂತ ಇದರಲ್ಲಿ ತೋರಿಸಿದ್ದಾರೆ, ಇದರಲ್ಲಿ ಬ ಮುದ್ರಣ ಮಾಡಿದ್ದಾರೆ. ನನಗೂ ಇದರ ಪರಿಚಯ ಇರಲಿಲ್ಲ, ಈ ಪುಸ್ತಕದಲ್ಲಿ ಓದಿದ ಮೇಲೆ ನನಗೂ ಗೊತ್ತಾಗಿದ್ದು. ಹೀಗೆ ವಿಧ ವಿಧವಾದಂತಹ ಪಕ್ಷಿಗಳನ್ನು ಇದರಲ್ಲಿ ನಾವು ಕಾಣ್ಬೋದು. ಆದ್ದರಿಂದ ದಯವಿಟ್ಟು ಈ ಪುಸ್ತಕವನ್ನೊಮ್ಮೆ ಕೊಂಡು ತಮ್ಮ ಮಕ್ಕಳಿಗೆ ಪರಿಚಯಿಸಿಕೊಡಿ ಅಂತ ನನ್ನ ಒಂದು ಮನವಿ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಪುಸ್ತಕ ತಮಗೇನಾದರೂ ಬೇಕಾಗಿದ್ದರೆ ಇಲ್ಲಿರುವ ನಾನು ತೋರಿಸುತ್ತಿರುವಂತಹ ಅಡ್ರೆಸ್ಗೆ ತಾವು ವಿಸಿಟ್ ಮಾಡ್ಬೋದು, ಅಥವಾ ಇಲ್ಲಿ ಇರುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ತಾವು ಈ ಪುಸ್ತಕವನ್ನು ಕೊಂಡ್ಕೋಬೋದು. ಧನ್ಯವಾದಗಳು.